ಹಳ್ಳಿಗೆ ಬಂದಿರುವಂತಹ ಉದ್ದೇಶ ಏನಾಗಿತ್ತು ಅಂದ್ರೆ, ಆ ಗ್ರಾಮದೊಳಗೆ ಶಾಲೆ ಇಲ್ಲ, ಸಾಲಿ ಇಲ್ಲ ಅಂತ ಹೇಳಿ ಅಲ್ಲೊಂದಿಷ್ಟು 4 ವಿದ್ಯಾರ್ಥಿಗಳಿಗೆ ಅಕ್ಷರದಾನವನ್ನು ಮಾಡಬೇಕನ್ನುವಂತಹದ್ದು ಹಂಬಲ ಹಾಲಯ್ಯನವ್ರದ್ದು. ಆ ಕಜ್ಜರಿ ಗ್ರಾಮದಿಂದ ಆ ಊರಿಗೆ ಬಂದರು. ನೀಲಮ್ಮ ತಾಯಿಯ ತವರು ಮನೆ, ಹಾಲಯ್ಯನವರ ಜನ್ಮಸ್ಥಳ. ಅದು ತಾಯಿ ಮನೆ, ಇದು ಅಪ್ಪನ ಮನೆ. ಸಾಮಾನ್ಯವಾಗಿ ಎಲ್ಲರೂ ಕೂಡ ತಾಯಿ ಮನೆಯೊಳಗೆ ಹುಟ್ಟೋದು. ಆದರೆ ನಾವು ಬಹಳ ಕಡೆ ನಿಂದು ಯಾವ ಊರು, ನಿನ್ನ ಜನ್ಮಸ್ಥಳ ಅಂತಂದ್ರೆ ಅಪ್ಪಂದು ಊರ ಹೇಳಬೇಕು, ವಾಡಿಕೆ. ಅದು ತಾಯಿ ಮನೆ. ಆ ತಾಯಿ ಮನೆಯೊಳಗೆ ಬಂದು 4 ಹುಡುಗರಿಗೆ ವಿದ್ಯೆಯನ್ನು ಕಲಿಸಬೇಕು. ವಿದ್ಯೆಯನ್ನು ಕಲಿಸೋದ್ರೊಳಗೆ ಎಷ್ಟು ನಿಪುಣರಾಗಿದ್ರು ಅಂತಂದ್ರೆ, ಹಾಲಯ್ಯನವರು ಕಜ್ಜರಿ ಗ್ರಾಮದೊಳಗಿರುವಂತಹ ಮಾಸ್ತರ್ಗಳು ಬೆರಗಾಗ್ತಿದ್ರು, ಎಷ್ಟು ಒಳ್ಳೆ ವಿದ್ಯಾವಂತ, ಒಮ್ಮೆ ಹೇಳಿರುವಂತಹ ಮಾತುಗಳನ್ನ ಎಷ್ಟು ಚಂದ ಮನನ ಮಾಡ್ಕೊಳ್ತಾನ. ಕೇವಲ ತಲೆಯಲ್ಲಿ ಇಟ್ಕೊಳ್ಳೋದಲ್ಲ, ಅದನ್ನ ಮನನ ಮಾಡ್ಕೊಳ್ಬೇಕು. ಮನನ ಮಾಡ್ಕೊಂಡು ಇನ್ನೊಂದು ಹೇಳಬೇಕು, ಅದು ಬಹಳ ಮುಖ್ಯ. ಯಾವಾಗ ಒಳ್ಳೆಯದನ್ನು ಹೇಳೋದನ್ನು ಕಲ್ತಿದ್ರಲ್ಲ ಹಾಲಯ್ಯನವರು, ಬಂದು ಲಿಂಗದಹಳ್ಳಿಯೊಳಗ 4 ಮಕ್ಕಳಿಗೆ ಪಾಠವನ್ನು ಕಲಿಸ್ಲಿಕ್ಕತ್ತಿದ್ರು. ಅಲ್ಲಿ ಪಾಠವನ್ನು ಮಾಡುವಂತಹದ್ದು ಜೋಯಿಸರ ಹರಳಳ್ಳಿ ಒಳಗಿರುವಂತಹ ತಾಯಿಗೆ ಗೊತ್ತಾಯಿತು. ಮೊದಲ ಮನೆ ಬಿಟ್ಟು ಹೋದ ನಂತರ ಯಾರೋ ಹೇಳಿದ್ರು, ನಿಮ್ಮ ಮಗ ಖಜ್ಜರಿ ಒಳಗ ಅದಾನ ಸಾಲಿ ಕಲಿತಾನಂತೇಳಿ ಅಂದಿದ್ರು, ಹೋಗ್ಲಿಕ್ಕಾಗಿದ್ದಿಲ್ಲ. ಇವತ್ತು ನಮಗೆ ಕೇವಲ ಅದು ಖಜ್ಜರಿ ಗ್ರಾಮ ಒಂದು 12-15 ಕಿಲೋಮೀಟರ್ ಇರಬಹುದು ಅಂತ ಅನ್ಕೊಳ್ತೀನಿ ನಾನು. ಆದರೆ ಅವತ್ತಿನ ಕಾಲಕ್ಕೆ ಅದೇ ಬಹಳ ದೂರ. ಯಾಕಂದ್ರೆ ಹೋಗ್ಲಿಕ್ಕೆ ವ್ಯವಸ್ಥೆಗಳಿಲ್ಲ. ಹೋದ್ರೆ ನಡಕೆ ಒಳಗೆ ಹೋಗ್ಬೇಕು, ಇಲ್ಲಾಂದ್ರೆ ಎತ್ತಿನ ಬಂಡಿ ಕಟ್ಕೊಂಡು ಹೋಗ್ಬೇಕು. ಆದ್ರೆ ತಾಯಿ ಅಂದಳು, ಮಗ ತವರು ಮನೆಯೊಳಗೆ ಬಂದಾನ, ನನ್ನ ಮನೆ ಇಲ್ಲೇ ಐತಲ್ಲ, ಬಹಳ ದೂರ ಇಲ್ಲಲ್ಲ, ಮಗನನ್ನ ನೋಡಬೇಕು ಅಂತೇಳಿ ಹಂಬಲದಿಂದ ಒಡ್ಕೋತ್ ಬಂದಳು ತಾಯಿ. ಒಡ್ಕೋತ್ ಬಂದಳು. ಮಗ ಹಾಲಯ್ಯ, ಎಷ್ಟು ವರ್ಷ ಆಯ್ತು ಮಗ ನಿನ್ನ ನೋಡಿ? 4 ವರ್ಷಗಳಾದ ನಂತರ ಈಗ ನಿನ್ನ ಮುಖ ನೋಡಕತ್ತಿದ್ನಲ್ಲೋ ಮಗ. ತಾಯಿ ಕಣ್ಣೊಳಗೆ ನೀರು ತುಂಬಿಕೊಂಡು, ಮಗ ಒಂದು ದಿವಸ ನಮ್ಮನ್ನ ನೆನಪು ಬರಲಿಲ್ಲ ನಿನಗ?
ಅಂತಾದ ನಿನಗೇನಾಗಿತ್ತು ಮಗ? ತಾಯಿ ಪರಿಪರಿಯಾಗಿ ಕೇಳಿಕೊಂಡ್ರು. ಅವ್ವ, ನಾನು ಜ್ಞಾನವನ್ನು ಸಂಪಾದನೆ ಮಾಡ್ಕೊಳ್ಬೇಕನ್ನುವಂಥ ಹಂಬಲದೊಳಗಿದ್ನಿವ. ಆ ಒಂದು ಉದ್ದೇಶದಿಂದ ನಾನು ಹೋಗಿದ್ನಿವ. ಆಯ್ತಪ್ಪ, ಹೆಂಗೋ ಎಲ್ಲೋ ಹೋದವ ಮತ್ತೆ ಬಂದಿಲ್ಲ, ಭಾಳ ಸಂತೋಷ ಆಯ್ತು ಮಗ. ಅದಕ್ಕೆ ನಂದು ಕೊನೆಯದೊಂದು ಇಚ್ಛೆ ಆಯ್ತಪ್ಪ, ನಿನಗೆ ಲಗ್ನ ಮಾಡಿ ನಾನು ಕಣ್ತುಂಬ್ಕೊಳ್ಬೇಕನ್ನುವಂಥದ್ದು ನನ್ನ ಆಶೆ ಅದಪ್ಪ. ನಿನಗೆ ಲಗ್ನ ಆಗಬೇಕು, ನಿನಗೆ ಮಕ್ಕಳಾಗಬೇಕು, ಆ ಮಕ್ಕಳನ್ನು ನೋಡಿ ಖುಷಿ ಪಡಬೇಕು, ಆ ಮಕ್ಕಳನ್ನು ಆಡಿಸ್ಬೇಕು ನಾನು. ಬಾಪ ಹೋಗುನು. ಹಾಲಯ್ಯನವರಂದ್ರು, ಅಮ್ಮ, ಈಗರೇ ಊರೊಳಗೆ ಪಾಠವನ್ನು ಚಾಲೂ ಮಾಡಿದ್ದೀನಿ. ಅಕಸ್ಮಾತ್ ನಾನು ಅಲ್ಲಿ ಬಂದಿದ್ನಿ ಅಂತಂದ್ರ ಈ ಪಾಠ ಹೇಳೋದೆಲ್ಲ ಮುಗಿದು ಬಿಡ್ತೈತಿ. ಹುಡುಗರು ಮತ್ತ ನಾ ಹೆಂಗ ತ್ರಾಸ ಪಟ್ಟಿಲ್ಲ ಹಂಗೆ ಈ ಮಕ್ಕಳು ಪಡೋದು ಬೇಡವಾ. ಅದಕ್ಕೆ ಈ ಎಲ್ಲ ಆದ ನಂತರ ಇನ್ನೊಂದು 2-3 ವರ್ಷ ಹೋಗ್ಲಿ, ಲಗ್ನ ಮಾಡ್ಕೊಳ್ಳೋದು ಏನು ಐತೆ ಐತಲ್ಲ ಅಂತೇಳಿ ತಾಯಿಗೆ ಸಮಜಾ ಮಾಡಿದರು. ಅಂದರೆ ಒಂದು ಸ್ವಲ್ಪ ತಾಯಿಗೆ ಒಂದಿಷ್ಟು ಧೈರ್ಯದ ಮಾತುಗಳನ್ನು ಹೇಳಿದರು. ಆಗಲಿಪ್ಪ, ಹಂಗ ಮಾಡು ಅಂತ ಹೇಳಿ ತಾಯಿ ಮತ್ತೆ ಸೀದಾ ಹೊರಟರು. ತಾಯಿ ಯಾವಾಗ ಮನೆಗೆ ಹೋದ್ರಲ್ಲ, ಲಿಂಗದಹಳ್ಳಿ ಒಳಗ ಸಮ್ಮಾಳದ ಬಸವಯ್ಯನವರು ಅಂತ ಹೇಳಿ, ಆ ಬಸವಯ್ಯನವರು ಅವ್ರ ಮನೆಯೊಳಗ ನಿಜಗುಣ ಶಿವಯೋಗಿಗಳ ಗ್ರಂಥಗಳನ್ನು ಇಟ್ಟುಕೊಂಡಿದ್ರು. ತಮ್ಮ ಬಿಡುವಿನ ವೇಳೆಯೊಳಗ ಆ ಗ್ರಂಥಗಳನ್ನು ಓದ್ತಿದ್ರು. ಹಾಲಯ್ಯನವರಿಗೆ ಅನಿಸ್ತು, ಪಾಠವನ್ನ ಮಾಡ್ಕೊಂತ ಮಾಡ್ಕೊಂತ ಬಿಡುವಿನ ಸಮಯದೊಳಗೆ ನಾನು ಒಂದಿಷ್ಟು ಓದಬೇಕು. ನಿಜಗುಣರು ಅಂತಂದ್ರ ಬಹಳ ದೊಡ್ಡ ಶಿವಯೋಗಿಗಳು, ಅವರ ಗ್ರಂಥಗಳನ್ನು ರಚನೆ ಮಾಡ್ಯಾರ, ಆ ಗ್ರಂಥಗಳನ್ನು ನಾವು ಓದಬೇಕು ಅಂತ ಹೇಳಿ ಗ್ರಂಥಗಳನ್ನು ಅಧ್ಯಯನ ಮಾಡಕತ್ತರು. ಓದ್ತಾ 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 ತಮ್ಮೊಳಗೆ ವೈರಾಗ್ಯದ ಭಾವ ಬರ್ಲಿಕ್ಕಂತ. ಸಮ್ಮಾಳದ ಬಸವಯ್ಯನವರು ಹಾಲಯ್ಯನವರು ಇಬ್ಬರು ಕೂಡ್ಕೊಂಡು ಸಾಯಂಕಾಲದ ಸಮಯದೊಳಗ ವಿಹಾರಕ್ಕೆ ಹೋಗಿದ್ರು. ವಿಹಾರ ಅಂದ್ರೆ ಗೊತ್ತಾಯ್ತಾ? ವಿಹಾರ ಅಂದ್ರೆ ಗೊತ್ತಾತೆ ನಿಮಗೆ? ವಿಹಾರ ಅಂದ್ರೆ ಗೊತ್ತಾಯ್ತಾ?
ಗೊತ್ತಾತ್ರಿವ? ವಿಹಾರ ಗೊತ್ತಿಲ್ಲ, ವಿಹಾರ ಗೊತ್ತಿಲ್ಲ ಇವು ಹುಡುಗರಿಗೆ. ಇಲ್ರಿ ನಮಗೆ ಗೊತ್ತಿಲ್ಲ. ವಾಕಿಂಗ್, ಹಾ, ಏನು ಇಂಗ್ಲೀಷ್ ಆಗೈತ್ರಿ ನಿಮ್ದೆಲ್ಲ, ಏನು ಅಲ್ಲೇ ಫಾರಿನ್ದಾಗ ಹುಟ್ಟಿದಂಗೆ ಹೇಳಕತ್ತಾರ. ನಮ್ಮ ಭಾಷೆಗಳು ನಾವು ಮರ್ಯಾಕತ್ತೀವಿ. ವಾಕಿಂಗ್ ಹೊರಟರು ಇಬ್ರು ಕೂಡ್ಕೊಂಡು. ಹೋದಾಗ ನಿಜಗುಣ ಶಿವಯೋಗಿಗಳ ಏನು ತತ್ವಸಾರಗಳಿದ್ದಲ್ಲ, ಆ ತತ್ವಸಾರದ ಬಗ್ಗೆ ಚರ್ಚೆ ಮಾಡಕತ್ತಿದ್ರು. ನಿಜಗುಣ ಶಿವಯೋಗಿಗಳ ತತ್ವದ ಸಂದೇಶಗಳು ಹೀಗಿತ್ತು, ಪಾರಮಾರ್ಥದ ಅಡುಗೆ ಆಗಿತ್ತು. ಎಲ್ಲವನ್ನು ಹೇಳ್ತಾ ಮಾತಾಡ್ತಾ ಮಾತಾಡ್ತಾ ಬಂದಾಗ ಒಬ್ಬಳು ಯುವತಿ ಹೊಲಕ್ಕೆ ಹೋಗಿದ್ರು. ಹೋಗಿರುವಂತಹ ಸಂದರ್ಭದೊಳಗ ಈ ಹೊಲಕ್ಕೆ ಹೋಗೋ ಮುಂದೆ ನಮ್ಮ ತಾಯಂದಿರೆಲ್ಲರೂ ಕೂಡ ಏನ್ ಮಾಡ್ತಾರಂದ್ರೆ ಒಂದು ಕೊಡದೊಳಗೆ ನೀರು ತುಂಬಿಕೊಂಡು ಹೋಗಿರ್ತಾರೆ, ಮಧ್ಯಾಹ್ನ ಕುಡಿಲಿಕ್ಕೆ ಬೇಕು. ಈಗೆಲ್ಲ ಕೆಲವ್ರ ಹತ್ರ ಬೋರ್ವೆಲ್ಗಳಾಗ್ಯಾವ, ಅವಾಗ ಯಾವೂ ಕೂಡ ಅವು ಇರ್ತಿದ್ದಿಲ್ಲ. ಅಕಸ್ಮಾತ್ ಇದ್ರೂ ಮಧ್ಯಾಹ್ನದ ಏನು ಬೇಸಿಗೆಯ ಸಮಯದೊಳಗ ಎಲ್ಲ ಬತ್ತಿ ಹೋಗಿಬಿಡ್ತಿದ್ದು. ಹಂಗಾಗಿ ನೀರು ತಗೊಂಡು ಹೋಗ್ತಿದ್ರು ಕುಡಿಲಿಕ್ಕೆ. ಒಬ್ಬಳು ಯುವತಿ ತನ್ನ ಹೊಲದ ಕೆಲಸ ಮುಗಿಸ್ಕೊಂಡು ಖಾಲಿ ಕೊಡ ತಗೊಂಡು ಬರ್ತಾ ಇದ್ಳು. ಇವರಿಬ್ಬರು ಹಿಂಗೆ ಮಾತಾಡ್ಕೋ ಅಂತ ಹೊಂಟಿದ್ರು. ಹೋಗೋ ಸಂದರ್ಭದೊಳಗೆ ಏನಾಯ್ತು ಅಂತಂದ್ರೆ, ಆ ಯುವತಿಯ ಕಡೆ ನೋಡಾಕತ್ತಿಳೋ ಗೊತ್ತಿಲ್ಲ, ಇವರು ತಮ್ಮ ಆಧ್ಯಾತ್ಮಿಕದ ಚಿಂತೆಯೊಳಗಿದ್ರು. ಇವರಿಬ್ಬರು ಹೋಗೋ ನಡಕ್ಕ ಆ ಹೆಣ್ಮಗಳು ಬಂದು ಅವಳನ್ನ ಹಾದ್ಬಿಟ್ರು. ಅವಳೇ ಹಾದ್ಬಿಟ್ರು. ಇವರು ಹಾದ್ರು, ಅವರು ಹಾದ್ರು. ಹಾದ ನಂತರ ಇವ್ರು ಈ ಕಡೆ ಬಿದ್ದರು, ಇವ್ರು ಈ ಕಡೆ ಬಿದ್ದರು, ಆ ಹೆಣ್ಮಗಳು ಒಂದು ಕಡೆ ಹೋಗಿ ಬಿದ್ರು. ಬಿದ್ದಂಥ ಸಂದರ್ಭದೊಳಗ ಏನು ಸಮ್ಮಾಳದ ಬಸವಯ್ಯನವರಿದ್ರಲ್ಲ, ಆ ಸ್ಪರ್ಶದೊಳಗೆ ಆಗುವಂತಹದ್ದು ಏನು ಒಂಥರ ವಿಚಿತ್ರ. ಹಾಲೈನವ್ರಿಗೂ ಆ ಸ್ಪರ್ಶದ ಅನುಭವ ಆಯಿತು, ವಿಚಿತ್ರ ಆಯಿತು. ಶಿವ ಶಿವ, ಎಂಥದ್ದಪ್ಪ ಇದು! ಒಂದು ಕ್ಷಣ ಮೈಯೆಲ್ಲ ರೋಮಾಂಚನ. ಹಾಲೈನವರಂತಾರೆ, ಒಂದು ಕ್ಷಣದೊಳಗೆ ಅಲ್ಲೋಲ ಕಲ್ಲೋಲ ಆಗಿ ಹೋಗಿಬಿಡುತ್ತಲ್ಲ. ಸಾಧನಾ ವ್ಯವಸ್ಥೆಯೊಳಗ ಸಾಧಕನ ಮನಸ್ಸು ಚಂಚಲ ಆಗಿಬಿಡುತ್ತಲ್ಲ. ಕೇವಲ ಬರೇ ಒಂದು ಕ್ಷಣದೊಳಗ ಅಲ್ಲೋಲ ಕಲ್ಲೋಲ ಆಗಿರುವಂತಹ ಮನಸ್ಸನ್ನ ಲಗ್ನ ಆದ ನಂತರ ಹೆಂಗ ನಾವು ಅನುಭವಿಸ್ಬೇಕು? ಬೇಡಪ್ಪ ಶಿವಶಿವ ತಂದೆ, ಬೇಡ ಬೇಡಪ್ಪ. ಆ ವೈರಾಗ್ಯದ ಭಾವ ತುಂಬಿಕೊಂಡಿತು.
ಅಪ್ಪಿ ತಪ್ಪಿ ಏನಾದರೂ ಜೀವನದೊಳಗ ಲಗ್ನ ಆಗಿಬಿಟ್ರ ನನ್ನ ಸಾಧನೆಗೆ ಕುತ್ತು ಬರ್ತದ, ಸಾಧನಾ ವ್ಯವಸ್ಥೆ ನಾನು ಕಂಡಂತ ಕನಸೆಲ್ಲ ನೀರಿನೊಳಗ ಹೋಮ ಆದಂಗ ಆಗ್ತೈತಿ, ಬೇಡ. ಬಸವಯ್ಯನವರು ಏನು ಸಮ್ಮಾಳದ ಬಸವಯ್ಯನವರಿದ್ರಲ್ಲ, ಅಲ್ಲೇ ಬಿದ್ದಂಥವ್ರು, ಅದೇ ಲೋಕಕ್ಕಿದ್ರು ಅವರು. ಓಹೋ, ಎಂಥ ಸ್ಪರ್ಶ, ರೂಪ, ರಸ, ಗಂಧ ಅಂತ ಅನ್ಕೋತ ಬಿದ್ದಿದ್ರು. ಆದ್ರೆ ಹಾಲಯ್ಯನವರು ಜಾಗೃತ ಆಗ್ಬಿಟ್ರು. 3 ವರ್ಷ ಆಯಿತು. ಅಧ್ಯಯನವನ್ನು ಮಾಡ್ತಾ ಮಾಡ್ತಾ ಉತ್ತುಂಗಕ್ಕೆ ಹೋಗಿಬಿಟ್ರು. ನಿಜಗುಣ ಶಿವಯೋಗಿಗಳ ತತ್ವಶಾಸ್ತ್ರವನ್ನು ಬಹಳಷ್ಟು ಪಾರಂಗತವನ್ನು ಮಾಡಿಕೊಂಡ್ರು. 3 ವರ್ಷ ಆದ ನಂತರ ತಾಯಿ ಮತ್ತು ಹೋದಳು. ಮಗ ಹಾಲಯ್ಯ, 3 ವರ್ಷ ಆಯ್ತಪ್ಪ, ಮತ್ತೆ ಈಗಾದ್ರ ಮನೆಗೆ ಬರ್ತೀಯನಪ್ಪ ಅಂತಂದಾಗ ಬಹಳ ಮನಸ್ಸನ್ನು ಗಟ್ಟಿ ಮಾಡಿ ಹೇಳ್ತಾರ, ಯವ್ವ ಅಪ್ಪಿ ತಪ್ಪಿ ಮನೆಗೆ ಬರುವುದಿಲ್ಲ, ಮನೆಗೂ ಬರೋದಿಲ್ಲ, ಲಗ್ನನೂ ಆಗುದಿಲ್ಲ, ನಮ್ಮನ್ನು ಬಿಟ್ಟು ಬಿಡ್ರಿ, ನಾನೇನೋ ಒಂದು ಸಾಧನೆಯನ್ನು ಮಾಡ್ಕೊಳ್ಬೇಕು ಅಂತೇಳಿ ಬಂದೇನೇವ, ದಯಮಾಡಿ ನಮ್ಮನ್ನು ಬಿಟ್ಟು ಬಿಡ್ರಿ. ಮಗ ಹಿಂಗಂದ್ರೆ ಹೆಂಗಪ್ಪ, ನಾನು ನೀನು ನನ್ನ ಮಗ ಅನ್ನುವಂಥ ಭಾವದಿಂದ ಇಲ್ಲಿ ಬಂದೇನೋ ನನ್ನಪ್ಪ, ನೀ ಹಿಂಗನ್ಬೇಡಪ್ಪ, ನಾನು ನಿನ್ನನ್ನ 9 ತಿಂಗಳ ಹೊತ್ತು ಹೆತ್ತಿದೇನೋ ಮಗ, ಬಾರಪ್ಪ ನನ್ನ ಕಂದ ಬಾರಪ್ಪ, ಹಂಗ ಮಾಡಬೇಡ ನನ್ನಪ್ಪ. ಅಮ್ಮ, ಈ 9 ತಿಂಗಳ ಹೊತ್ತು ಹೆತ್ತು ಅಂತ ಹೇಳಾಕತ್ತಿಯಲ್ಲ, ಹಿಂಗ ಹೇಳಿ ನನ್ನ ಬಂಧನಕ್ಕೆ ಕೆಡವಬೇಡವ, ಬಂಧನದೊಳಗೆ ಹಾಕ್ಬೇಡ.
ಕಳೆದುಕೊಂಡ
ಹಾಲಿನವ್ರಿಗಂತಾಳೆ, ಮಗ ಅಲ್ಲಪ್ಪ, ನೀನು ಹಿಂಗಂದ್ರೆ ಹೆಂಗೋ, ನೀನು ನನ್ನ ಹೊಟ್ಟೆಯೊಳಗೆ ಹುಟ್ಟಿ ನಮ್ಮ ವಂಶವನ್ನು ಉದ್ಧಾರ ಮಾಡಬೇಕಪ್ಪ ನೀನು. ಅವ್ವ, ನಿನ್ನ ವಂಶವನ್ನು ಉದ್ಧಾರ ಮಾಡ್ಲಿಕ್ಕೆ ನಿನಗೊಬ್ಬ ಮಗ ಅದಾನ, ಅನ್ನದಾನ, ಆ ಅಣ್ಣನಿಂದ ನಿನ್ನ ವಂಶವನ್ನು ನೀನು ಬೆಳೆಸ್ಕೊಳ್ಳವ.
ಆದ್ರೆ ನನ್ನನ್ನು ನೀನು ಬಿಟ್ಟು ಬಿಡು, ನಾನು ಸಮಾಜದ ಮಗ, ನಾನು 3 ವರ್ಷದಿಂದ ಇಲ್ಲಿ ಪಾಠವನ್ನು ಮಾಡಿ ಅವರು ಕೊಟ್ಟಿರುವಂತಹ ಹಣವನ್ನು ಸಂಗ್ರಹ ಮಾಡಿದ್ದೇನೆವಾ. 300 ರೂಪಾಯಿಗಳನ್ನು ಸಂಗ್ರಹ ಮಾಡಿದ್ದೀನಿ. ಆ 300 ರೂಪಾಯಿಗಳನ್ನು ನಿನ್ನ ಉಡಿಯೊಳಗೆ ಹಾಕೊಂಡು ಇವತ್ತಿನಿಂದ ನಾನು ನಿನ್ನ ಮಗನಲ್ಲ, ನೀನು ನನ್ನ ತಾಯಿಯಲ್ಲ ಅನ್ನುವಂತಹದ್ದನ್ನ ಹಾಲಯ್ಯನವ್ರು ಹೇಳ್ತಾರೆ. ತಾಯಿ ಅಂದ್ಲು, ಮಗ ಎಂತ ಮಾತು ಹೇಳಾಕತ್ತೀಯೋ ಮಗನ, ಈ ಮಾತು ನಿನಗೆ ಹೇಳಲಿಕ್ಕಾದ್ರೆ ಹೆಂಗೆ ಬರ್ತೈತೋ ಮಗ? ನೀನೇನೋ ಹೇಳ್ಬೋದು, ಆದ್ರೆ ನಿನ್ನ ಹಡಿಯುವಂಥ ಸಂದರ್ಭದೊಳಗೆ ನನಗೆ ಎಷ್ಟು ನೋವು, ಎಷ್ಟು ತ್ರಾಸಾಗ್ತಿತ್ತು ಮಗ. ಇದು ನಿನಗೇನಾದರೂ ಸರಿ ಅನಿಸುತ್ತೇನಪ್ಪ? ಆವ ಮಾತುಗಳಿಗೆ ಉತ್ತರವೂ ಇಲ್ಲ ಹಾಲಯ್ಯನವ್ರ ಹತ್ರ. ನೀಲಮ್ಮನವರು ಕಣ್ಣೊಳಗೆ ನೀರು ತುಂಬಿಕೊಂಡು, ಇವ ಇದನ್ನು ತಗೋ ಅಂತ ಹೇಳಿ ಸಾಷ್ಟಾಂಗವನ್ನು ನಮಸ್ಕಾರ ಮಾಡಿದರು. ನನಗ ಹರಸು, ನನ್ನನ್ನು ಹರಸು, ಆಶೀರ್ವದಿಸು ಯವ್ವ. ಆಶೀರ್ವದಿಸು ಅಂತಂದಾಗ ಏನಂತ ಹರಸ್ಲಿ ಮಗ ನಾ ನಿನಗ, ಏನಂತ ಹರಸ್ಲಿ ಯವ್ವ? ನೀನು ನನಗ, ನೀನು ಚಂದ ಬಾಳಪ್ಪ, ನೀ ಏನು ಕನಸು ಕಟ್ಕೊಂಡಿಯಲ್ಲ ಆ ಕನಸು ಈಡೇರ್ಲಿ ಅಂತ ಹರಸ್ಯವ. ನೀನು ನಿನ್ನ ಜೀವನದೊಳಗ ಏನು ಸಾಧನೆಯನ್ನು ಮಾಡ್ಕೊಳ್ಬೇಕು ಅನ್ಕೊಂಡಿದ್ಯಲ್ಲ ಮಗ, ನೀ ಇಲ್ಲೇ ಇದ್ಕೊಂಡು ಮಾಡ್ಬೋದಲ್ಲೋ ಮಗ. ಹಂಗಾಗಲ್ಲವ ಅದು. ನಾನು ನನ್ನದು ಅನ್ನುವಂತಹದ್ದು ಮಮಕಾರ ಇತ್ತು ಅಂದ್ರ ಯಾವ ಕೆಲಸವನ್ನು ಮಾಡ್ಲಿಕ್ಕೆ ಆಗೋದಿಲ್ಲ. ನಾನು ಸಮಾಜದ ಮಗ, ನನ್ನ ಬಿಟ್ಟು ಬಿಡೇವ. ಯಾವಾಗ ಇಷ್ಟೊಂದು ಹೇಳ್ಕೊಂಡಾಗ ತಾಯಿ ಹೇಳ್ತಾಳ, ಮಗ ನಿನಗ ಹೋಗೋದೇ ಅನಿಸಿತ್ತು ಅಂತಂದ್ರ ನೀನು ಹೆಂಗ ನನ್ನನ್ನ ತಾಯಿ ಸ್ವರೂಪದೊಳಗೆ ನೋಡ್ಕೊಂಡಿಯಲ್ಲ, ಈ ನಾಡಿನೊಳಗಿರುವಂತಹ ಎಲ್ಲಾ ತಾಯಂದ್ರು ನಿನಗ ತಾಯಿಯಾಗಿ ಉಳಿಲಿಯಪ್ಪ ಅಂತೇಳಿ ತಾಯಿ ಹರಸ್ತಾಳ. ನಿನ್ನ ಆಸೆ ಈಡೇರ್ಲಿ ಮಗ. ಅಳ್ತಾ ಅಳ್ತಾ ಕೂತಳು. ಹಾಲಯ್ಯನವರು ಈ ಮಾತು ಹೇಳೋದು ತಡ ದೊಡ್ಡ ಹೆಜ್ಜೆ ನೀಡ್ತಾ ಹೋಗ್ತಾ ಹೋಗ್ತಾ ಹೊರಟು ಬಿಟ್ರು, ಹೊರಟು ಬಿಟ್ರು. ಮಗ ಅಂತೇಳಿ ತಾಯಿ ಕೂಗ್ಲಿಕ್ಕತ್ತಾಳ, ತಾಯಿಯನ್ನು ನೋಡ್ಲಿಲ್ಲ. ಕೊನೆಯದಾಗಿರುವಂತಹ ತಾಯಿಯ ಮುಖವನ್ನು ನೋಡಿರುವಂತಹ ಮಹಾತ್ಮ ಹಂಗೆ ಹೋದ ಹೋದ ಹೋದ. ತಾಯಿ ಮಗನನ್ನು ನೋಡ್ತಾ ಇದ್ರು, ನೋಡ್ತಾ ಇದ್ರು. ನೋಡುವಂತಹ ಸಮಯದೊಳಗ ಆತನ ಹೋಗೋದು ಮುಳುಗ್ತಾ ಇತ್ತು. ದೂರ ಹೋದಂಗ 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 ಸಣ್ಣದಾಗಿ ಕಾಣ್ತಾ ಇತ್ತು. ನನ್ನ ಮಗ ಹೋಗಿಬಿಟ್ನಲ್ಲ ಅಂತ ಅನ್ಕೊಂಡು ಭಾರವಾದ ಮನಸ್ಸಿಲಿಂತ ಊರಿನತ್ತ ಮರಳುತ್ತಾಳೆ ತಾಯಿ. ಹಾಲಯ್ಯನವರು ನಂದಿಹಳ್ಳಿಗೆ ಹೋಗಿಬಿಡ್ತಾರೆ. ನಂದಿಹಳ್ಳಿ ಬಸವೇಶ್ವರನ ಹತ್ರ ಕುತ್ಕೊಂಡು ಆ ನಂದೀಶನ ಮೂರ್ತಿಯನ್ನು ನೋಡ್ತಾ ನೋಡ್ತಾ ಕಂಗಳು ತುಂಬಿಕೊಂಡು ಕಣ್ಣಂಚಿನೊಳಗ ನೀರು ಬಂತು. ಆ ನಂದೀಶನನ್ನು ನೋಡ್ತಾ, ನಾನು ನನ್ನ ತಾಯಿಗೆ ದುಃಖ ಪಡಿಸಿನಿ ಅನ್ನುವಂಥದ್ದು ಭಾವಿಲ್ಲ, ಆದ್ರೆ ಆ ತಾಯಿಯನ್ನ ಬೇರೆ ತಾಯಿಯಾಗಿಲ್ಲ, ಎಲ್ಲರೂ ಕೂಡ ತಾಯಿರೇ, ಆ ತಾಯಿಗೆ ಕೂಡ ನಾನು ದುಃಖವನ್ನು ತರಿಸಿದ್ನಲ್ಲ ಅಂತ ಹೇಳಿ ತನ್ನೊಳಗ ಕಣ್ಣೀರವನ್ನು ಹಾಕ್ತಾ ಬಸವಣ್ಣನ ಹತ್ರ ಹೇಳ್ಕೊಳಕತ್ತಾರ. ಬಸವಣ್ಣ, ಆ ತಾಯಿಯ ಮನಸ್ಸು ನೊಂದಿರಬಹುದು, ಆ ಸಾಂತ್ವನದ ಶಕ್ತಿಯನ್ನು ಕೊಡಪ್ಪ ಬಸವ. ಪ್ರಾರ್ಥನೆ ಮಾಡಿಕೊಂಡ್ಳು ತಾಯಿ. ಯಾವಾಗ ತಾಯಿ ಪ್ರಾರ್ಥನೆಯನ್ನ ಅಲ್ಲಿ ಮಾಡ್ಕೊಳ್ತಾ ಇದ್ಳು, ನನ್ನ ಮಗ ಚಲೋ ಇರಲಿ ಹೆಂಗಾದ್ರೂ ಇರಲಿ ಅಂತ ಹೇಳಿ ಇಲ್ಲಿ ಏನು ಹಾಲಯ್ಯನವರು ಪ್ರಾರ್ಥನೆ ಮಾಡ್ಕೊಳಕತ್ರು. ಧ್ಯಾನಾಸಕ್ತರಾಗಿ ಕೂತಿದ್ರು. ಸಮಯ ಹೋಗಿದ್ದು ಗೊತ್ತಿಲ್ಲ. ನಂದಿ ಹಳ್ಳಿಯೊಳಗಿರುವಂತಹ ಒಬ್ಬ ವೃದ್ಧ ಬಂದು, ಅಪ್ಪ ನೀವು ಹಾಲೈ ಮಾಸ್ತರ್ ಹೌದಲ್ರಿ? ಹೌದ್ರಿ, ಹೌದು. ಯಾವಾಗಿಂದ ಕೂತಿ ನೋಡಾಕತ್ತಿ ನಾನು, ನೀವು ಬಹಳ ಹೊತ್ತಾತ್ ಕೂತೀರಿ, ಬರ್ರಿ ಒಂದ್ ಸ್ವಲ್ಪ ಸ್ನಾನ ಪೂಜೆ ಪ್ರಸಾದ ಮಾಡಿಕೊಡ್ರಿ ಮನೆಯೊಳಗಂತ ಹೇಳಿ ಕರ್ಕೊಂಡು ಹೋದರು. ಸ್ನಾನ ಶಿವಪೂಜೆಯನ್ನು ಮುಗಿಸ್ಕೊಂಡು ಪ್ರಸಾದ ಮಾಡಿದರು. ಪ್ರಸಾದ ಆದ ನಂತರ ಹಾಲಯ್ಯನವರಿಗೆ ಒಂದೇ ಒಂದು, ನಾನು ಶರಣರ ಸಂತರ ಶಿವಯೋಗಿಗಳ ಮಾರ್ಗದೊಳಗೆ ಹೋಗಬೇಕು. ಏನು ಸಮ್ಮಾಳದ ಬಸವಯ್ಯನವರ ತಕ್ಕ ಅಧ್ಯಯನವನ್ನು ಮಾಡಿದ್ರ ನಿಜಗುಣ ಶಿವಯೋಗಿಗಳ ಗ್ರಂಥಗಳನ್ನು ಇನ್ನಷ್ಟು ನಾನು ಗಳಿಸ್ಕೊಳ್ಬೇಕು ಅಂತ ಹೇಳಿ ಹುಬ್ಬಳ್ಳಿಯತ್ತ ಪ್ರಯಾಣ ಮಾಡಿದರು. ಕಾಲ್ನಡಿಗೆಯೊಳಗೆ ಹುಬ್ಬಳ್ಳಿಗೆ ಹೋಗ್ತಾರ.
ಅವರು ಎಲ್ಲೇ ಹೋದ್ರೂ ತಮ್ಮ ಆಚಾರ ವಿಚಾರ ನೇಮಗಳನ್ನು ಬಾಲ್ಯದಿಂದಲೂ ಕೂಡ ಅವರು ಲಿಂಗೈಕ್ಯ ಆಗುವವರೆಗೆ ಎಲ್ಲಿಯೂ ಕೂಡ ಮಾಡಲಿಲ್ಲ, ಅಪಚಾರವನ್ನು ಮಾಡಲಿಲ್ಲ. ಸದಾಕಾಲ ಬಾವಿ, ಕೆರೆ, ಹೊಳಿ ಎಲ್ಲಿರ್ತಾವಲ್ಲ ಅಲ್ಲಿ ಸ್ನಾನವನ್ನು ಮಾಡೋದು, ಪೂಜೆಯನ್ನು ಮಾಡುವಂತಹದ್ದು, ಪ್ರಸಾದವನ್ನು ಸ್ವೀಕಾರ ಮಾಡುವಂತಹದ್ದು. ಹುಬ್ಬಳ್ಳಿಗೆ ಹೋದರು. ಹುಬ್ಬಳ್ಳಿಯೊಳಗ ಸಿದ್ಧಾರೂಢ ಮಠದಲ್ಲಿ ಶಾಸ್ತ್ರಗಳು ನಿರಂತರವಾಗಿ ನಡೀತಾ ಇತ್ತು. ಶಾಸ್ತ್ರಗಳನ್ನು ಕೇಳೋದಕ್ಕೆ ಸಾವಿರ ಸಾವಿರ ಜನ ಬರ್ತಾ ಇದ್ರು. ಸಾವಿರಾರು ಜನ ಬಂದು ಸಿದ್ಧಾರೂಢರ ಗುರುಗಳ ಮಾತುಗಳನ್ನು ಕೇಳ್ತಾ ಇದ್ರು. ಆವಾಗ ಸಿದ್ಧಾರೂಢರ ಶಿಷ್ಯ ಪರಂಪರೆಯೂ ಹೆಚ್ಚಾಗಿತ್ತು. ಆದರೆ ಸಿದ್ಧಾರೂಢರ ಆಸ್ತಿ, ಅವರ ಹತ್ರ ಬರುವಂತಹ ಭಕ್ತ ಸಮೂಹ ಕೇವಲ ಸನ್ಯಾಸಿಗಳಾಗಿ ಇರಲಿಲ್ಲ, ಅಲ್ಲಿ ಸಂಸಾರಿಗಳು ಕೂಡ ಇರ್ತಿದ್ರು. ಅವರ ಶಾಸ್ತ್ರಗಳನ್ನ ಪ್ರವಚನಗಳನ್ನ ಕೇಳಲಿಕ್ಕೆ ಹೋದಂತಹ ಸಂದರ್ಭದೊಳಗ ನಮ್ಮ ಆಚಾರ ವಿಚಾರ ನೇಮಗಳಿಗೆ ಪೂಜೆ ಮಾಡಲಿಕ್ಕೆ ತೊಂದರೆ ಆಗ್ತದಂತ ಹೇಳಿ ಹುಬ್ಬಳ್ಳಿ ರುದ್ರಾಕ್ಷಿ ಮಠದೊಳಗಿದ್ದುಕೊಂಡು ಪೂಜೆ ಪ್ರಸಾದಗಳನ್ನು ಮಾಡ್ತಾ ಇದ್ರು. ಯಾವಾಗ ಪೂಜೆಯನ್ನು ಮಾಡ್ತಾ ಪೂಜೆಯನ್ನು ಮಾಡಿ ಆದ ನಂತರ 5 ಮನೆಯನ್ನ ಕಂತಿ ಭಿಕ್ಷೆ ಮಾಡ್ತಾ ಇದ್ರು. ಆ ಬಂದಿರುವಂಥ ಪ್ರಸಾದ ಸ್ವೀಕಾರ ಮಾಡುತ್ತಿದ್ರು. ಸಿದ್ಧಾರೂಢ ಮಠಕ್ಕೆ ಹೋಗಿ ಪ್ರವಚನಗಳನ್ನು ಕೇಳೋದು. ಹೀಗಿರುವಾಗ ಸ್ನಾನ ಪೂಜೆಯನ್ನು ಮಾಡಿ ಒಂದು ದಿನ ಕಂತಿ ಭಿಕ್ಷಕಂತ ಹೋಗ್ತಾರೆ. ಹೋದಂಥ ಸಂದರ್ಭದೊಳಗ ಭವತಿ ಭಿಕ್ಷಾಂದೇಹಿ ಒಂದು ಮನೆ ಮುಂದೆ ಹೋಗಿ ಕೇಳಿದರು. ಮನೆಯೊಳಗ ಯಾರು ಇಲ್ಲ. ಒಬ್ಬ ತರುಣಿ ಬಂದಳು. ನೋಡ್ಲಿಕ್ಕೆ ಎಷ್ಟು ಸುಂದರದಿಯೋ ನೀನು, ಈ ಭಿಕ್ಷೆ ಅದನ್ನ ಇದನ್ನು ಬಿಟ್ಟು ಬಿಡು, ಆರಾಮ್ ಲಗ್ನ ಮಾಡ್ಕೊಂಡು ಇರುಣು ಬಾ ಅಂಥೇಳಿ ಹಿಂಗ ಆ ಜೋಳಿಗೆಯನ್ನು ಹಿಡಿದು ಎಳೆದಳು. ಬಿಡಮ್ಮ ಬಿಡು, ಹಂಗಲ್ಲ ಬಿಡು ಅಂತೇಳಿ ಕೇಳಿದಾಗ ಬಿಡ್ಲಿಲ್ಲ, ಜೋಳಿಗೆಯನ್ನು ಜೋರಾಗಿ ಎಳೆದಳು.
ಹಾಲಯ್ಯನವರಂದ್ರು, ಜೋಳಿಗಿನ ತಗೋ ಹೋಗ ಕಡೆ ಅಂತ ಹೇಳಿ ಜೋಳಿಗಿನ ಬಿಟ್ಟು ಮಠಕ್ಕೆ ಬಂದರು. ಮಠಕ್ಕೆ ಬಂದು ಸ್ನಾನ ಪೂಜೆಯನ್ನು ಮಾಡಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾರೆ, ಶಿವಶಿವ ಭಗವಂತ, ಎಷ್ಟರ ಪರೀಕ್ಷೆಯಪ್ಪ, ನಾನಾವ ಈ ಕಾರ್ಯಗಳನ್ನು ಮಾಡಬೇಕು ಮಾಡಬಾರ್ದು ಅನ್ನುವಂಥ ಭಾವದೊಳಗದೇನಿಲ್ಲ, ಮತ್ತೆ ಪುನಃ ಅಂತವಾಗ್ತಾವಲ್ಲ, ಘಟಿಸ್ತಾವಲ್ಲ, ಇವು ಯಾವ ಬೇಡಪ್ಪ ಯಪ್ಪ. ಅವರು ಇರುವರೆಗೆ ಕಂತಿ ಭಿಕ್ಷೆಯನ್ನು ಮಾಡುವ ತನಕ ಪುನಃ ಆ ಓಣಿಗೆ ಅವರು ಹೋಗಲೇ ಇಲ್ಲ, ಬೇರೆಯ ಕಡೆಗೆ ಹೋದರು. ಮತ್ತೆ ಪ್ರವಚನಕ್ಕಾಗಿ ಸಿದ್ಧಾರೂಢ ಮಠಕ್ಕೆ ಹೊರಟರು. ಸಿದ್ಧಾರೂಢರ ನುಡಿಗಳನ್ನು ಕೇಳ್ತಾ ಕೇಳ್ತಾ ಸಿದ್ಧಾರೂಢರು ಪ್ರವಚನವನ್ನು ಮಾಡುವಂತ ಸಂದರ್ಭದೊಳಗ ಒಂದು ಮಾತನ್ನ ಹೇಳ್ತರು. ಪ್ರಾಣಲಿಂಗ ಅನ್ನುವಂತಹದ್ದು ಒಳಗಿರುವಾಗ ಇಷ್ಟಲಿಂಗದ ಅವಶ್ಯಕತೆ ನಮಗೇನೈತಿ? ಪ್ರಾಣಲಿಂಗ ಅನ್ನುವಂತಹದ್ದು ಒಳಗಿರುವಾಗ ಇಷ್ಟಲಿಂಗದ ಹರಕತ್ತು ನಮಗಿಲ್ಲ ಅನ್ನುವಂಥ ಮಾತನ್ನ ಸಿದ್ಧಾರೂಢರ ವಾಣಿಯಿಂದ ಬಂತು. ಯಾವಾಗ ಈ ಶಬ್ದವನ್ನು ಕೇಳಿದ್ರು ಹಾಲಯ್ಯನವರು, ಶಿವ ಶಿವ, ದೊಡ್ಡವರು ಈ ಮಾತುಗಳನ್ನು ಹೇಳ್ತಾರಲ್ಲ, ಇಷ್ಟಲಿಂಗವನ್ನ ಪ್ರತಿಯೊಬ್ಬರು ಕಟ್ಕೊಳ್ಬೇಕು ಅಂತ ಹೇಳ್ತಾರೆ. ಇಷ್ಟಲಿಂಗ ಅಂತಂದ್ರ ಸಾಧನಾ ಪಥದಲ್ಲಿ ಸಾಗುವಂತಹದ್ದು ಒಂದು ಯೋಗ, ಅದನ್ನ ಇವರು ಕಟ್ಕೋಬಾರ್ದು ಅಂತ ಹೇಳ್ತಾರಲ್ಲ. ನಿಜಗುಣ ಶಿವಯೋಗಿಗಳು ಕೂಡ ತಮ್ಮ ಪದ್ಯದೊಳಗೆ ಹೇಳ್ಯಾರ, ದೀಕ್ಷೆಯೊಂದಿಗೆ ಕರಕ್ಕೆ ಲಿಂಗವನ್ನು ಕರುಣಿಸಿದ ಶ್ರೀ ಗುರು ನಿನ್ನ ಕರದ ಈ ಲಿಂಗ ಜ್ಯೋತಿ, ಕರದ ಈ ಜ್ಯೋತಿಕರ ಲಿಂಗವನ್ನು ನಿನ್ನ ದೇಹ ತ್ಯಾಗ ಮಾಡುವರೆಗೆ, ನಿನ್ನ ದೇಹವನ್ನು ತ್ಯಾಗ ಮಾಡುವರೆಗೆ ನೀನು ಈ ಲಿಂಗದಿಂದ ಅಗಲಬೇಡ ಅನ್ನುವಂಥದ್ದನ್ನು ಹೇಳ್ಯಾರ. ಇವರು ಹೇಳಿದ್ದು ಸರಿಯೇ? ಅಂದಿನ ಕಾಲಕ್ಕೆ ಬಹಳ ದೊಡ್ಡ ದೊಡ್ಡ ವಿದ್ವಾಂಸರ ಹತ್ರ ಚರ್ಚೆಯನ್ನು ಮಾಡ್ತಾರೆ ಹಾಲಯ್ಯನವರು. ನಮ್ಮೆಲ್ಲ ಲಿಂಗವನ್ನು ಕಟ್ಕೊಳ್ಬೇಕು, ಇಷ್ಟ ಲಿಂಗವನ್ನು ಧಾರಣ ಮಾಡ್ಕೊಳ್ಬೇಕು ಅಂತ ಹೇಳ್ಯಾರ. ಇವರು ಲಿಂಗದ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರಲ್ಲ, ಇದು ಸರಿಯೇ?
ದೊಡ್ಡ ದೊಡ್ಡ ವಿದ್ವಾಂಸರೆಲ್ಲ ಚರ್ಚೆಯನ್ನು ಮಾಡ್ತಾರ. ಆದರೂ ಇವರಿಗೆ ಸಮಂಜಸವಾಗಿರುವಂತಹ ಉತ್ತರ ಸಿಗಲಿಲ್ಲ. ಹುಬ್ಬಳ್ಳಿಯೊಳಗಿರುವಂತಹ ಎರಡತ್ತಿನ ಮಠದೊಳಗ, ಆ ಎರಡತ್ತಿನ ಮಠದೊಳಗ ಚನ್ನವೀರ ಸ್ವಾಮಿಗಳು ಅಂತ ಹೇಳಿ, ಆ ಚನ್ನವೀರ ಮಹಾಸ್ವಾಮಿಗಳವರು ಮಠದೊಳಗ ಕೂತಿದ್ರು. ಹೋಗಿ ನಮಸ್ಕಾರವನ್ನು ಮಾಡಿದರು. ಬುದ್ಧಿ, ನನಗೊಂದು ಸಂಶಯ ಕಾಡ್ಲಿಕ್ಕತ್ತೈತಿಪ್ಪ. ಏನು ಸಂಶಯ ಅಂತಂದ್ರೆ, ಸಿದ್ಧಾರೂಢರು ಲಿಂಗದವನ್ನ ಕಟ್ಕೋಬಾರ್ದು, ಲಿಂಗದ ನಮಗೆ ಅವಶ್ಯಕತೆ ಇಲ್ಲ ಅಂತ ಹೇಳಕತ್ತಾರ. ಇದು ನಿಮಗೆ ಹೆಂಗ ಅನ್ಸುತ್ತ? ನನಗೆ ಹೆಂಗ ಅನಿಸುತ್ತೆ, ನಿನಗೆ ಹೆಂಗ ಅನಿಸುತ್ತೆ ಅನ್ನೋದು ಬೇಕಾಗಿಲ್ಲ. ನಾನು ನಿನಗೊಬ್ಬರದ ಹೇಳ್ತೇನೆ, ನೀನು ಅಲ್ಲಿ ಹೋಗಿಬಿಡಪ್ಪ ಮಗ. ಎಲ್ಲಿಗಿರಿ? ದೂರದ ಬಳ್ಳಾರಿ ಜಿಲ್ಲೆಯೊಳಗಿರುವಂತಹ ಎಮ್ಮಿಗನೂರು ಜಡೆಸಿದ್ರು ಅಂತದಾರ, ಅವರ ಬಳಿಗೆ ನೀವು ಹೋಗಬೇಕು. ಆ ಜಡೆಸಿದ್ದರು ಬಹಳ ದೊಡ್ಡ ವೇದಾಂತಿಗಳು, ದೊಡ್ಡ ದೊಡ್ಡ ತಪಸ್ವಿಗಳದಾರ, ಅವ್ರ ಬಳಿಗೆ ನೀ ಹೋಗ್ಬೇಕು. ನೀ ಅಲ್ಲಿ ಹೋದಿ ಅಂತಂದ್ರ ಲಿಂಗ ಕಟ್ಕೋಬೇಕು ಕಟ್ಕೋಬಾರ್ದು ಅನ್ನುವಂತಹ ಏನು ಅವರ ಮಾತುಗಳನ್ನು ಹೇಳ್ಯಾರಲ್ಲ, ಆ ಗೊಂದಲದಿಂದ ನಿನ್ನನ್ನು ದೂರ ಮಾಡ್ತಾರ. ಆಗ್ಲ್ರಿಪ್ಪ, ನಾ ಈಗಲೇ ಹೊರಡ್ತೀನಿ. ಚನ್ನವೀರ ಸ್ವಾಮಿಗಳು ಹೇಳ್ತಾರ, ಹಿಂಗ ನೀ ಹೋಗಬಾರ್ದಪ್ಪ. ನೀನು ಧೋತ್ರ ಉಟ್ಕೊಂಡಿದಿ, ಅಂಗಿಯನ್ನು ಹಾಕೊಂಡಿದಿ, ಮೈ ಮೇಲೊಂದು ಶಲ್ಯ ಹಾಕೊಂಡಿದೆಯಲ್ಲ, ಹಿಂಗ ಹೋಗ್ಬಾರ್ದು. ನಿನ್ನೊಳಗ ಏನೋ ಒಂದು ಚಿತ್ಕಳೆ ನನಗೆ ಕಾಣ್ಲಿಕ್ಕೆ ಹತ್ತೈತಿ. ಆ ಒಂದು ಉದ್ದೇಶದಿಂದ ನೀನು ಅವರ ಬಳಿಗೆ ಹೋಗಬೇಕಾದ್ರೆ ನಿನ್ನ ವೇಷಭೂಷಣಗಳು ಬದಲಾಗಬೇಕು. ನೀನೇನು ಹಾಕೊಂಡಿಯಲ್ಲ ಬಟ್ಟೆಗಳು, ಆ ಬಟ್ಟೆಯ ವಿಧಗಳ ಬದಲಾವಣೆ ಆಗಬೇಕು. ಯಾವಾಗ ಬಟ್ಟೆಗಳ ಬದಲಾಗಬೇಕು ಅಂತಂದಾಗ ಏನು ಮಾಡ್ಬೇಕಪ್ಪ? ನಿನಗೊಂದಿಷ್ಟು ಪೂಜೆಯ ಕಲ್ಪನೆಗಳನ್ನ, ಪೂಜಾ ಮೂರ್ತಿಗಳನ್ನಾಗಿ ನಿಮ್ಮನ್ನು ಮಾಡ್ತೀವಿ ಅಂಥೇಳಿ ಚನ್ನವೀರ ಸ್ವಾಮಿಗಳು ಹೇಳಿದರು. ಆಗಲಿಪ್ಪ, ಏನ್ ಮಾಡ್ತೀರಿ ಮಾಡ್ರಿ. ನೀನು ಕಾವಿಧಾರಿಯಾಗಬೇಕು, ಕಂಬಳಿಯನ್ನ ತಲೆಗೆ ಕಟ್ಕೊಳ್ಬೇಕು, ತೋಳಿಗೆ ಜೋಳಿಗೆಯನ್ನು ಹಾಕೊಳ್ಬೇಕು, ಕೈ ಒಳಗ ಕಮಂಡಲ ಗಿಂಡಿ ಹಿಡ್ಕೊಳ್ಬೇಕು. ನೀ ಯಾವಾಗ ಹೋಗ್ಬೇಕು, ಅದನ್ನ ನಿನಗೆ ಕೊಡಬೇಕು ಅಂತಂದ್ರ ನಿನ್ನನ್ನು ಪೂಜಾ ಮೂರ್ತಿಗಳನ್ನಾಗಿ ಮಾಡ್ತೀವಂತ ಹೇಳಿ ಏನೇನು ಮಾಡ್ತೀರಿ ಮಾಡ್ರಿಪ್ಪ, ನಾನು ಸನ್ನದ್ಧನಾಗಿ ಬಂದಿದ್ದೇನೆ, ನನ್ನನ್ನು ಹರಸ್ರಿ ಅಂತೇಳಿ ಹಾಲಯ್ಯನವರು ಅಂತಾರೆ.
ಯಾವಾಗ ಒಳಗಡೆ ಹೋಗಿ ಸ್ನಾನ ಪೂಜೆಗಳನ್ನು ಮುಗಿಸ್ಕೊಂಡು ಅವ್ರಿಗೊಂದಿಷ್ಟು ಅವರ ತಲೆಯ ಮೇಲೆ ಹಸ್ತವನ್ನಿಟ್ಟು ಅವರಿಗೆ ಮಂತ್ರವನ್ನು ಬೋಧನೆ ಮಾಡುತ್ತಾರೆ. ಯಾವಾಗ ಮಂತ್ರವನ್ನು ಬೋಧನೆ ಮಾಡ್ತಾರೋ ಅವ್ರಿಗೆ ಹೇಳ್ತಾರೆ, ನೀನು ಇವತ್ತಿನಿಂದ ಹಾಲಯ್ಯ ಅಲ್ಲ, ನೀನು ಇವತ್ತಿನಿಂದ ಹಾಲಸ್ವಾಮಿ. ಆಗಲ್ರಿಪ್ಪ. ಮನೆಯೊಳಗಿರುವಂತಹ ಕೆಲವೊಂದಿಷ್ಟು ನಮ್ಮ ಈ ಸ್ವಾಮಿಗಳನ್ನುವಂತಹ ಗುರುಗಳನ್ನುವಂತಹ ಏನು ಪದ್ಧತಿ ಐತಲ್ಲ, ಒಂದು ಪರಂಪರೆ ಐತಲ್ಲ, ಅದರದೇ ಒಂದು ವಿಶಿಷ್ಟ ಘನತೆ ಇದೆ. ಬಹಳ ಜನ ನೀವು ನೋಡ್ಬೋದು, ಈಗ ದೇವರು ಅಂತದಾರ, ಶಿವಯೋಗಿ ದೇವರು. ಇವರು ಮುಂದೆ ಏನಾಗ್ತಾರಂತಂದ್ರೆ ದೇಶಿಕರಾಗ್ತಾರೆ. ದೇಶಿಕರಾದ ನಂತರ ಮಹಾಸ್ವಾಮಿಗಳು ಅನ್ನುವಂಥದ್ದು ಒಂದು ಪರಂಪರೆ. ಆ ಒಂದನೇ ಹಂತದೊಳಗಿರುವಂತಹ ಹಾಲಯ್ಯನವರಿಗೆ ಹಾಲಸ್ವಾಮಿ ಅನ್ನುವಂತಹ ನಾಮಕ.